ನಮಸ್ಕಾರ ಪ್ರಿಯ ವೀಕ್ಷಕರೇ. ಬಳ್ಳಾರಿ ಗಣಿಧಣಿ ಹಾಗೆಯೇ ರಾಜ್ಯ ರಾಜಕೀಯದ ವಿವಾದದ ಕೇಂದ್ರ ಬಿಂದು ಜನಾರ್ದನ್ ರೆಡ್ಡಿ ಅವರಿಗೆ ಹೈದರಾಬಾದ್ನ ನಾಂಪಲ್ಲಿಯ ಸಿಬಿಐ ವಿಶೇಷ ನ್ಯಾಯಾಲಯ ಏಳು ವರ್ಷ ಜೈಲು ಶಿಕ್ಷೆಯನ್ನು ವಿಧಿಸಿ ಇವತ್ತು ಮಹತ್ತರವಾದಂತಹ ಚಾರಿತ್ರಿಕವಾದಂತಹ ಆದೇಶವನ್ನು ಜಾರಿ ಮಾಡಿದೆ. ಓಬಳಾಪುರಂ ಮೈನಿಂಗ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದೂವರೆ ದಶಕಗಳ ಕಾಲ ಕಾನೂನು ಸಂಘರ್ಷದ ಬಳಿಕ ಈ ಚಾರಿತ್ರಿಕವಾದಂತಹ ಜಡ್ಜ್ಮೆಂಟು ಹೊರಬಂದಿದ್ದು, ಜನಾರ್ದನ ರೆಡ್ಡಿ ಡಿಸ್ಕ್ವಾಲಿಫೈ ಆಗ್ತಾರ, ಶಾಸಕ ಸ್ಥಾನದಿಂದ ಅನರ್ಹ ಆಗ್ತಾರ, ಜೈಲು ಪಾಲಾಗ್ತಾರ ಮತ್ತು ಇಂತಹ ಶಾಸಕರನ್ನ BJP ಪಕ್ಷದಲ್ಲಿ ಇಟ್ಕೊಳ್ಳುತ್ತೋ ಅಥವಾ ಉಚ್ಚಾಟನೆ ಮಾಡುತ್ತೋ, ಈ ಎಲ್ಲ ವಿಚಾರದ ಬಗ್ಗೆ ಇಂದಿನ ಮಾತು ಮಂಥನ. ಸ್ನೇಹಿತರೆ, ಗೆಳೆಯರೆ, ಇವತ್ತು ಹೈದರಾಬಾದ್ನ ನಾಂಪಲ್ಲಿಯ ಸಿಬಿಐ ವಿಶೇಷ ನ್ಯಾಯಾಲಯ ಒಂದು ಮಹತ್ತರವಾದಂತಹ ತೀರ್ಪನ್ನು ಕೊಡ್ತು. ಅದು ಮಾಜಿ ಮಂತ್ರಿ ಬಳ್ಳಾರಿ ಗಣಿಧಣಿ ಖ್ಯಾತಿಯ ಜನಾರ್ದನ್ ರೆಡ್ಡಿ ಅವರನ್ನ ಓಬಳಾಪುರಂ ಮೈನಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಅಲ್ಲ, ಅಪರಾಧಿ ಎಂದು ನ್ಯಾಯಾಲಯ ಘೋಷಣೆ ಮಾಡ್ತು. ಮತ್ತು ಈ ಪ್ರಕರಣದಲ್ಲಿ ಏಳು ವರ್ಷ ಕಠಿಣ ಜೈಲು ಶಿಕ್ಷೆಯನ್ನ ಅನೌನ್ಸ್ ಮಾಡಿತು. ಈ ವಿದ್ಯಮಾನದಿಂದಾಗಿ ಇದೀಗ ಬದಲಾದ ರಾಜಕೀಯ ಪರಿಸ್ಥಿತಿಯಲ್ಲಿ ಭಾರತೀಯ ಜನತಾ ಪಕ್ಷದ ಪ್ರಭಾವಶಾಲಿ ನಾಯಕರಾಗಿ ಹೊರಹೊಮ್ಮುತ್ತಿದ್ದ ಜನಾರ್ದನ್ ರೆಡ್ಡಿ ಅವರಿಗೆ ಇದೀಗ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಮತ್ತು ಈ ಒಂದು ಸಂಕಷ್ಟವನ್ನ ಅವರು ಹೇಗೆ ಎದುರಿಸ್ತಾರೆ ಅನ್ನುವ ಪ್ರಶ್ನೆ ಕೂಡ ಎದುರಾಗಿದೆ. ಒಟ್ಟು ಇವತ್ತಿನ ಜಡ್ಜ್ಮೆಂಟ್ನ ಮುಖ್ಯಾಂಶಗಳು ಹೀಗಿವೆ. ಎ ಒನ್ ಶ್ರೀನಿವಾಸ್ ರೆಡ್ಡಿ ಅವರು ಓಬಳಾಪುರಂ ಮೈನಿಂಗ್ ಕಂಪನಿಗೆ ಸಂಬಂಧಿಸಿದ ವ್ಯಕ್ತಿ, ಅವರಿಗೂ ಕೂಡ ಜೈಲು ಶಿಕ್ಷೆ. Janardhan Reddy accused number two, ಅವರಿಗೂ ಕೂಡ ಏಳು ವರ್ಷ ಕಠಿಣ ಜೈಲು ಶಿಕ್ಷೆ. V D Rajashekhar accused number three, ಇವರು ಮೈನಿಂಗ್ ಡೈರೆಕ್ಟರ್ ಆಗಿರ್ತಾರೆ, ಅವರಿಗೂ ಕೂಡ ಜೈಲು ಶಿಕ್ಷೆ. O M S company A four O M S company A four ಆ ಕಂಪನಿಗೂ ಕೂಡ ಜೈಲು ಶಿಕ್ಷೆನ ವಿಧಿಸಲಾಗಿದೆ. ಜನಾರ್ದನ್ ರೆಡ್ಡಿ ಅವರ ಬಲಗೈ ಬಂಟ ಮತ್ತು ಜನಾರ್ದನ್ ರೆಡ್ಡಿ ಅವರ ವಿವಾದ ಎಲ್ಲೆಲ್ಲಿರುತ್ತೋ ಅಲ್ಲೆಲ್ಲ ಇರುವಂತಹ ಮೆಹಫೂಜ್ ಖಾನ್, ಮೆಹಫೂಜ್ ಅಲಿ ಖಾನ್ ಅವರಿಗೆ ಅಕ್ಯೂಸ್ ಸೆವೆನ್ ಅವರಿಗೂ ಕೂಡ ಜೈಲು ಶಿಕ್ಷೆಯನ್ನ ವಿಧಿಸಲಾಗಿದೆ. ಇದು ಒಂದು ರೀತಿಯಲ್ಲಿ ಚಾರಿತ್ರಿಕ ತೀರ್ಪು. ಇದು ಒಂದು ರೀತಿಯಲ್ಲಿ karnataka ಮತ್ತು ಆಂಧ್ರ ಪ್ರದೇಶದಲ್ಲಿ ವಿವಾದದ ಬಿರುಗಾಳಿಯನ್ನು ಎಬ್ಬಿಸಿತ್ತು. ಮತ್ತು ಆ ಕಾಲದಲ್ಲಿ ಜನಾರ್ದನ್ ರೆಡ್ಡಿ ಅವರಿಗೆ ಸುಮಾರು ಹತ್ತು ಸಾವಿರ ಎಕರೆಗೂ ಹೆಚ್ಚು ಭೂಮಿಯನ್ನ ಮೈನಿಂಗ್ ಉದ್ದೇಶಕ್ಕೆ ಅಂದಿನ ವೈ ಎಸ್ ಆರ್ ಸರ್ಕಾರ ಅದನ್ನ ಅಲಾಟ್ ಮಾಡಿತ್ತು. karnataka ಮತ್ತು ಆಂಧ್ರ ಗಡಿಯನ್ನೇ ತಿರುಗಿಸಲಾಗಿತ್ತು. ಆ ಒಂದು ಗಡಿಯ ಕಲ್ಲುಗಳನ್ನ ಕಿತ್ತು ದೇವಸ್ಥಾನವನ್ನ ಒಡೆದು ವಿವಾದಾಸ್ಪದ ವಿವಾದದ ಬಿರುಗಾಳಿನೇ ಎಬ್ಬಿಸಲಾಗಿತ್ತು ಮತ್ತು ಗಡಿಯ ನಕ್ಷೆಯನ್ನೇ ಬದಲಿಸಲಾಗಿತ್ತು ಎನ್ನುವಂತಹ ಆರೋಪ ಕೇಳಿಬಂದಿತ್ತು. ಇದು karnataka ರಾಜ್ಯ ರಾಜಕಾರಣದಲ್ಲಂತೂ ಒಂದು ಒಂದು ರೀತಿಯಲ್ಲಿ ಆ karnataka ರಾಜ್ಯ ರಾಜಕಾರಣಕ್ಕೆ ಸ್ಫೋಟಕ ತಿರುವನ್ನೇ ತಂದುಕೊಡ್ತು. ಅದರ ಜಡ್ಜ್ಮೆಂಟ್ ಹೊರಬಿದ್ದಿದೆ. ಜನಾರ್ದನ್ ರೆಡ್ಡಿ ಅವರು ಇದೀಗ ಜೈಲು ಸೇರ್ತಾರ ಅನ್ನುವಂತಹ ಪ್ರಶ್ನೆ ಎದುರಾಗಿದೆ. ತುಂಬಾ ದಿನಗಳ ಕಾದಾಟದ ಬಳಿಕ ರಾಜಕೀಯವಾಗಿ ಕಂಬ್ಯಾಕ್ ಆಗೋದಕ್ಕೆ, ರಾಜಕೀಯವಾಗಿ ಅಸ್ತಿತ್ವವನ್ನ ಪಡೀಲಿಕ್ಕೆ ಅವರು ಗಂಗಾವತಿಯಲ್ಲಿ ನಿಂತು ಗೆದ್ದು ಸಂಘರ್ಷದ ಬಳಿಕ ದಕ್ಕಿಸಿಕೊಂಡಂತಹ ಶಾಸಕ ಸ್ಥಾನ ಅನರ್ಹ ಆಗುತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಎದುರಾಗಿದೆ. ಇಲ್ಲಿ ಒನ್ ಟ್ವೆಂಟಿ ಬಿ ಅಂದ್ರೆ ಕ್ರಿಮಿನಲ್ ಕಾನ್ಸ್ಪಿರಸಿ ಅಂದ್ರೆ ಕ್ರಿಮಿನಲ್ ಸಂಚು, four twenty cheating, four zero nine criminal breach of trust, ಹಾಗೇನೆ four sixty eight, four seventy one forgery ಪ್ರಕರಣ, thirteen two thirty one prevention of corruption act ಇದರ ಅಡಿಯಲ್ಲಿ ಈ ಜೈಲು ಶಿಕ್ಷೆಯನ್ನು ವಿಧಿಸಲಾಗಿದೆ. ಇದು ಇವತ್ತಿನ ಒಂದು ಜಡ್ಜ್ಮೆಂಟ್ನ ಮುಖ್ಯಾಂಶಗಳು. ಈಗ ಜನಾರ್ದನ್ ರೆಡ್ಡಿ ಡಿಸ್ಕ್ವಾಲಿಫೈ ಆಗ್ತಾರ, ಇದು ಇಂಪಾರ್ಟೆಂಟ್ ಆದಂತಹ ಪ್ರಶ್ನೆ. ಮತ್ತು ಹೀಗೆ ಜೈಲು ಶಿಕ್ಷೆಗೆ ಒಳಗಾದಂತಹ ಜನಾರ್ದನ್ ರೆಡ್ಡಿ ಅವರನ್ನ ಆ ಪಾರ್ಟಿ ಭಾರತೀಯ ಜನತಾ ಪಕ್ಷ ತನ್ನ ಪಾರ್ಟಿಲಿ ಇಟ್ಕೊಳ್ಳುತ್ತಾ, ಇದು ಕೂಡ ಮತ್ತೊಂದು ಪ್ರಶ್ನೆ. ಯಾಕೆಂದ್ರೆ ಈ ರಾಜಕಾರಣದಲ್ಲಿ ನೋಡ್ತಿರ್ತೀವಿ, ಮೇಲ್ಗಡೆ ಟೀಕೆಗಳಿರ್ತವೆ, ಒಳ ಒಳಗೆ ಹೊಂದಾಣಿಕೆ ರಾಜಕಾರಣ. ಹೀಗಾಗಿ Congress ಪಕ್ಷ ಇದನ್ನ ಜನಾರ್ದನ್ ರೆಡ್ಡಿ ಅವರ ಡಿಸ್ಕ್ವಾಲಿಫಿಕೇಶನ್ಗೆ ಸ್ಪೀಕರ್ ಹತ್ರ ಮೂವ್ ಆಗುತ್ತಾ, ಕೋರ್ಟ್ನ ದಾಖಲೆಗಳನ್ನ ಸಂಗ್ರಹಿಸಿ ಇವರಿಗೆ ಜೈಲು ಶಿಕ್ಷೆ ಆಗಿರೋದ್ರಿಂದ ಇವ್ರನ್ನ ಡಿಸ್ಕ್ವಾಲಿಫೈ ಮಾಡಬೇಕು ಅಂತ ಸ್ಪೀಕರ್ ಮುಂದೆ Congress ಪಕ್ಷ ಮೂವ್ ಮಾಡುತ್ತಾ? Rahul Gandhi ದ ಒಂದು ಕೇಸಲ್ಲಿ ಡಿಸ್ಕ್ವಾಲಿ ಎರಡು ವರ್ಷ ಜೈಲು ಶಿಕ್ಷೆ ಆಯ್ತು ಅಂತಿದ್ದಂಗೆನೆ ಮರು ಮರುಕ್ಷಣವೇ ಲೋಕಸಭೆಯಲ್ಲಿ ಡಿಸ್ಕ್ವಾಲಿಫೈ ಆಗಿತ್ತು. ಈ ಪ್ರಕರಣವೂ ಕೂಡ ಈ ತರ ಡಿಸ್ಕ್ವಾಲಿಫಿಕೇಶನ್ಗೆ Congress ಮೂವ್ ಆಗುತ್ತಾ, ಅಥವಾ Congress ಮತ್ತು BJP ನಾಯಕರ ಒಳ ಒಪ್ಪಂದ ಮತ್ತು ಹೊಂದಾಣಿಕೆಯ ರಾಜಕಾರಣದಿಂದಾಗಿ ಮತ್ತು Congress ಪಕ್ಷದ ನಾಯಕರು ನಾಚಿಕೆಗೆಟ್ಟವರ ರೀತಿನಲ್ಲಿ ವರ್ತಿಸ್ತಾರ? ಇದು ಕೂಡ ಇಲ್ಲಿ ಮುಖ್ಯವಾದಂತಹ ಪ್ರಶ್ನೆ. ಮತ್ತು ಇದೇ ಪ್ರಶ್ನೆ BJP ಗೂ ಅನ್ವಯ ಆಗುತ್ತೆ. ಇಡೀ ಜಗತ್ತಿಗೆ ಇಲ್ಲದ ನೈತಿಕ ಪಾಠವನ್ನ ಬೋಧಿಸುವಂತಹ ಭಾರತೀಯ ಜನತಾ ಪಕ್ಷ ಜೈಲು ಶಿಕ್ಷೆಗೆ ಒಳಗಾದಂತಹ ವ್ಯಕ್ತಿಯನ್ನ ಅವರು ತಮ್ಮ ಪಕ್ಷದಲ್ಲಿ ಇಟ್ಕೋತಾರ? ಇದು ಮುಖ್ಯವಾದಂತಹ ಪ್ರಶ್ನೆ. ಇವೆಲ್ಲ ಪ್ರಶ್ನೆಗಳು ಉದ್ಭವ ಆಗೋದು ಯಾವಾಗ ಅಂತಂದ್ರೆ, ತಕ್ಷಣ ಜನಾರ್ದನ್ ರೆಡ್ಡಿ ಅವರು ಹೈಯರ್ ಕೋರ್ಟಿಗೆ ಹೋಗಿ ಸ್ಟೇ ತಗೊಳ್ಳಿಲ್ಲ ಅಂದ್ರೆ ಆಗ ಇದು ಸಮಸ್ಯೆ ಆಗುತ್ತೆ. ಆದ್ರೆ ಸ್ಟೇ ತಗೊಂಡ್ರೆ ಸದ್ಯಕ್ಕೆ ಎಲ್ಲ ರೀತಿಯ ಲೆಕ್ಕಾಚಾರಗಳಿಗೆ ವಿರಾಮ ಬೀಳುತ್ತೆ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.